ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶನಿವಾರ, ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಗಿಡಗಳ ಹತ್ತಿರ ಬಂದಿದ್ದೀನಿ ನೀರು ಹಾಕೋಣ ಅಂತೇಳಿ. ನೋಡಿ ಎಷ್ಟೊಂದು ದಾಸವಾಳ ಹೂಗಳಾಗಿದೆ. ಇವತ್ತು ಖುಷಿದು ಗ್ರ್ಯಾಜುಯೇಷನ್ ಡೇ ಇದೆ ಸ್ಕೂಲಲ್ಲಿ, ಟೆಂತ್ ಮಕ್ಕಳದೆಲ್ಲ. ನಾವು ಕೂಡ ಹೋಗಬೇಕು ಇವತ್ತು. ಅವಳು ಕೂಡ ಬೇಗ ಊಟ ಮಾಡಿಕೊಂಡು ಹೊರಡ್ತಾಳೆ. ಅವಳು ಸ್ಕೂಲ್ ಬಸ್ ಬರುತ್ತೆ. ಅವ್ರ ಸ್ಕೂಲಲ್ಲಿ ಸಾರಿ ಕೊಟ್ಟಿದ್ದಾರೆ ಅವರಿಗೆಲ್ಲ, ಒಂದೇ ಕಲರ್ ಸಾರಿ ಹುಡುಗಿಯರಿಗೆಲ್ಲ. ಅವಳು ಸಾರಿ ಉಟ್ಟು ರೆಡಿಯಾಗಿ ಹೋಗಬೇಕು. ಬನ್ನಿ, ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಖುಷಿ ಇವತ್ತು ಸ್ಕೂಲಿಗೆ ಸಾರಿ ಉಟ್ಕೊಂಡು ಹೋಗಬೇಕು. ನನಗೆ ಸಾರಿ ಉಡ್ಸೋಕ್ಕೆ ಅಷ್ಟು ಕರೆಕ್ಟಾಗಿ ಬರಲ್ಲ, ಬಂದ್ರೂ ಅಷ್ಟು ಚೆನ್ನಾಗಿ ಬರಲ್ಲ. ನನಗಷ್ಟು ಉಟ್ಕೊಳ್ಳೋಕೆ ಬರುತ್ತೆ, ಅವಳಿಗೂ ನಾನು ಸಾರಿ ಉಡ್ಸಿಲ್ಲ. ಅದಕ್ಕೆ ನನ್ನ ಫ್ರೆಂಡ್ ಒಬ್ಬರಿಗೆ ಬರೋಕ್ಕೆ ಹೇಳಿದ್ದೀನಿ, ಕನಕ ಅವರಿಗೆ ಸಾರಿ ಉಡ್ಸ್ಕೊಡೋದಕ್ಕೆ. ಅವರು ತುಂಬ ಚೆನ್ನಾಗಿ ಸಾರಿ ಉಡಿಸ್ತಾರೆ. ಹಾಗೆ ಅವರು ತುಂಬ ಚೆನ್ನಾಗಿ ಸಾರಿ ಉಟ್ಕೊಳ್ಳೋದು ನೋಡಿ ನನಗೆ ಅವ್ರ ಹತ್ರ ಕೇಳಿದ್ರೆ ತುಂಬ ಚೆನ್ನಾಗಿ ಉಡಿಸ್ಕೊಡ್ತಾರೆ ಅಂತೇಳಿ ಅವ್ರಿಗೆ ಹೇಳಿದೆ. ಅವರು ಬರ್ತೆ ಅಂತ ಹೇಳಿದ್ರು. ಇವಾಗ ಬನ್ನಿ, ಅವರು ಯಾವ ರೀತಿ ಸಾರಿ ಉಡಿಸ್ತಿದ್ದಾರೆ ಅಂತ ಕೂಡ ನಿಮಗೆ ತೋರಿಸ್ತೀನಿ.
ಈಗ ಬಂತಲ್ಲ, ಸುಮ್ಮನೆ ಮೇಲೆ ಟ್ವಿಸ್ಟ್ ಮಾಡೋದು.
ಹ್ಞೂ
ನಾವೇನೋ ಆಮೇಲೆ ಇಲ್ಲಿ ಸ್ಟೆಪ್ ಮಾಡೋಂಗಿಲ್ಲ, ಅದೇ ಬರುತ್ತೆ.
ಚೆನ್ನಾಗಿ ಕಾಣಿಸುತ್ತೆ ಅವಾಗ.
ಈಗ ನಾವಾದರೆ ಹಾಗೆ ಸಿಗಿಸ್ಕೊತೀವಿ, ಇವ್ರಿಗೆ ಸೇಫ್ಟಿಗೆ ಪಿನ್.
ಕನಕ ಅವರು ಸಾರಿ ಉಡಿಸ್ತಾ ಉಡಿಸ್ತಾ ಕೆಲವೊಂದಿಷ್ಟು ಐಡಿಯಾಸ್ ಹೇಳಿದ್ರು. ನನಗೂ ಕೂಡ ತುಂಬ ಹೆಲ್ಪ್ ಆಯಿತು. ನೆಕ್ಸ್ಟ್ ನಾನು ಕೂಡ ಸಾರಿ ಉಡ್ಸೋದಕ್ಕೆ ಟ್ರೈ ಮಾಡಬೇಕು. ತುಂಬ ಚೆನ್ನಾಗಿ ಉಡಿಸಿದ್ರು. ಹಾಗೆ ಅವ್ರು ಹೇಳಿದ್ರು, ಸಾರಿ ಉಡೋಕ್ಕಿಂತ ಮುಂಚೆ ನಾವು ಯಾವ ರೀತಿ ಚಪ್ಪಲಿ ಹಾಕ್ಕೋತೀವಿ ಅದನ್ನ ಹಾಕ್ಕೊಂಬಿಡಬೇಕು. ಹೈ ಹಿಲ್ಸ್ ಎಲ್ಲ ಹಾಕ್ಕೋತೀವಿ ಅಂದರೆ ಮೊದಲೇ ಹಾಕ್ಕೊಂಡೇ ಸಾರಿ ಉಟ್ಕೋಬೇಕು, ಆವಾಗ ಸಾರಿ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗೆ ಖುಷಿ ಹತ್ರ ಹಾಕ್ಕೊಳ್ಳೋ ಚಪ್ಪಲಿ ಯಾವುದು ಅದನ್ನ ಮೊದಲೇ ಹಾಕು ಅಂತೇಳಿ ಹಾಕಿ ಆಮೇಲೆ ನೋಡಿ ಈ ರೀತಿ ಸಾರಿ ಉಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸಾರಿ ಉಡಿಸಿದ್ರು ಮಾತ್ರ.
ಇವತ್ತು ಗ್ರ್ಯಾಜುಯೇಷನ್ ಡೇ, ಸಾರಿ ಹಾಕೊಂಡಿದ್ದೀನಿ, ಸ್ಕೂಲಲ್ಲೇ ಕೊಟ್ಟಿರೋದು.
ಎಲ್ಲ ಸಿಲ್ವರ್ ಕಲರ್ ಹಾಕ್ಕೊಂಡಿದ್ದಾಳೆ, ಇಯರಿಂಗ್ಸು ಮತ್ತು ನೆಕ್ಲೆಸ್ಸು, ಬ್ಯಾಂಗಲ್ಸ್ ಎಲ್ಲ. ಹಿಂತಿರುಗು.
ಹೋಗುತ್ತೆ.
ಆರುಷಿ ಡಾನ್ಸ್ ಕ್ಲಾಸಿಗೆ ಹೋಗಿದ್ದಾಳೆ. ನಾವಿಬ್ಬರು ಇವಾಗ ಸ್ಕೂಲಿಗೆ ಹೊರಟ್ವಿ.
ನಾವಿವಾಗ ಖುಷಿದು ಗ್ರಾಜುಯೇಷನ್ ಡೇ ಇವತ್ತು, ಟೆಂತ್ ಲಾಸ್ಟ್ ಕೊನೆ ದಿವಸ ಅಂತ ಅದಕ್ಕೆ ಹೊರಟಿದ್ದೀವಿ. ತುಂಬಾ ಟ್ರಾಫಿಕ್ ಇದೆ, ಹೋಗ್ಬೇಕು ಇವಾಗ.
ರೋಡಲ್ಲಿ ಹೋಗೋದು ಮಾತ್ರ ತುಂಬ ಕಷ್ಟ ಅನಿಸ್ತಾ ಇದೆ, ಹೆವಿ ಟ್ರಾಫಿಕ್ ಇದೆ ರೋಡು. ಇವತ್ತು ಮೂರು ಬ್ರಾಂಚ್ ಅವರು ಸೇರ್ತಾರೆ ಇಲ್ಲಿ. ಎಷ್ಟು ಜನ ಸೇರ್ತಾರೆ ನೋಡ್ಬೇಕು ಇವತ್ತು ಹೋಗಿ. ಹಾಗೆ ಇವತ್ತು ಎಲ್ಲ ಮಕ್ಕಳು ಕೂಡ ತುಂಬಾ ಬೇಜಾರಲ್ಲಿ ಇರ್ತಾರೆ ಸ್ಕೂಲ್ನ ಬಿಟ್ಟು ಹೋಗೋದು ಅಂತೇಳಿ. ಬೆಂಗಳೂರಿನ ಈ ಟ್ರಾಫಿಕಲ್ಲಿ ಓಡಾಡೋದು ತುಂಬ ಕಷ್ಟ ಮಾತ್ರ. ವೆಹಿಕಲಲ್ಲಿ ಹೋಗೋದಕ್ಕಿಂತ ನಡ್ಕೊಂಡು ಹೋಗೋದೇ ಆರಾಮು ಅಂತ ಅನಿಸುತ್ತೆ. ಇವಾಗ ನನ್ನನ್ನು ಸ್ಕೂಲ್ ಹತ್ರ ಬಿಟ್ಬಿಟ್ಟು ಅವರು ಆರುಷಿ ಕರ್ಕೊಂಡು ಬರೋದಕ್ಕೆ ಮತ್ತೆ ಪುನಃ ಬರಬೇಕು, ಮತ್ತೆ ಅವಳನ್ನ ಕರ್ಕೊಂಡು ಇಲ್ಲಿಗೆ ಬರಬೇಕು.
ಇವಾಗ ನಾವು ಸ್ಕೂಲ್ ಹತ್ರ ಬಂದ್ವಿ, ಕಾರ್ ಪಾರ್ಕ್ ಮಾಡಿದ್ದಾಯಿತು. ಇವಾಗ ಸ್ಕೂಲಿಗೆ ಹೋಗಬೇಕು. ಈ ಹೂವು ಎಷ್ಟು ಚಂದ ಇದು, ಪರ್ಪಲ್ ಕಲರ್. ಚಲೋ ಡೆಕೋರೇಷನ್ ಮಾಡಿದ್ದೆ ಎಲ್ಲ, ಲೈಟ್ ಎಲ್ಲ ಹಾಕಿ ಮಾಡಿ.
ಸ್ಕೂಲ್ ಹತ್ರ ಬರ್ತಿದ್ದಂಗೆ ಎಲ್ಲರಿಗೂ ಸಮೋಸ, ಸಾಸ್ ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ಕೊಟ್ಟರು. ಹಾಗೆ ಟೀ ಕಾಫಿ ಇತ್ತು. ಗ್ರ್ಯಾಜುಯೇಷನ್ ಡೇಗೆ ನೋಡಿ ನೇಚರ್ ಮಧ್ಯೆ ಎಲ್ಲರಿಗೂ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು ಮಾತ್ರ. ಒಳ್ಳೆ ಫ್ರೆಶ್ ಏರ್ ಬರ್ತಾ ಇತ್ತು. ಸುತ್ತಲೂ ನೋಡಿ ಎಲ್ಲ ಕಡೆ ಗಿಡ ಮರಗಳು. ಎಲ್ಲರೂ ಒಂದೇ ಕಲರ್ ಸಾರಿ ಉಟ್ಟಿರೋದ್ರಿಂದ ಖುಷಿ ಎಲ್ಲಿದ್ದಾಳೆ ಅಂತ ಹುಡ್ಕೋಕೆ ಸ್ವಲ್ಪ ಕಷ್ಟ ಆಯಿತು.
Talents. Mister Bhanu Prakash of multiple fames, especially for enlightening the lights, enlightening the lives of children. Doting parents. You see, I can see fathers here with lumps in their throat. I can see mothers with misty eyes. This is perhaps the most beautiful thing one can see ever.
ಮೆಲ್ಲನೆ ಮೂಡುವ ಮುಸ್ಸಂಜೆ, ಮೈ ಮನಗಳ ಮರೆಸುವ ಮಧ್ಯರಾತ್ರಿಗಳ ಮಧ್ಯಂತರಗಳ ಮಧ್ಯ ಮೀಸೆಯಡಿ ಮಾಸ ಮಾಸವು ಮಾಸದೆ ಮಿಂಚಿ ಮೂಡಿ ಮಾಯವಾಗುವ ಮುಗುಳ್ನಗೆಯೊಡನೆ ಮಾತನಾಡುವುದು ಮತ್ತೆಂದು. ಆ ನಾಳೆ ಬೇಗ ಬರಲಿ. ಆ ನಾಳೆ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ಸುವರ್ಣ ಬಾಗಿಲುಗಳನ್ನು ತೆರೆಯಲಿ. ಅವರು ಅದನ್ನು ಉಪಯೋಗಿಸಿಕೊಂಡು ತಮ್ಮ ಜೀವನವನ್ನ ಸುವರ್ಣಮಯವಾಗಿ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಒಂದು ನನ್ನ ಜೀವನದ ಒಂದು ಅಪೂರ್ವ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮಗೆಲ್ಲ ನಾನು ಆಭಾರಿಯಾಗಿ ನನ್ನ.
That I shall represent myself with dignity, respect,
And commitment in all my actions. That I shall sincerely and deliberately strive towards academic excellence. I will be caring and contribute my best to my country, my community, my parents, and myself. I shall be conscious of and use our earthly resources. ನಮ್ಮನ್ನ ನಮ್ಮ ಮುಖ ನಾವು ನೋಡ್ಕೊಂಡ್ರೆ ಕನ್ನಡಿ ಏನ್ ಮಾಡುತ್ತೆ? ನಾವು ಹೇಗಿದೀವೋ ಹಾಗೆ ತೋರಿಸುತ್ತೆ ಅಲ್ವೇ? Correct? Yes or no? So ನಮ್ಮ ಮುಖದ ಮೇಲೆ ಏನಾದ್ರೂ ಒಂದೇನಾದ್ರೂ ಸಣ್ಣ ಚುಕ್ಕೆ ಇದ್ರೆ ಅಥವಾ ಮೊಡವೆ ಇದ್ರೆ ಏನಿದ್ರೆ ಅದು it will exactly show it's a ಬಿಂಬ ತೋರಿಸುತ್ತೆ. ಸೊ ಅದನ್ನ ನಾವು we cannot find fault ಇದೆ.
ಪ್ರಧಾನ ಕಾರ್ಯಕ್ರಮ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ದಾರಿದೀಪವೆನಿಸಿ ಬೆಳಕು ಬೀರುವ ಹಣತೆಗಳನ್ನು ನೀಡಿ ಶುಭ ಹಾರೈಸಬೇಕಾಗಿ ಇಂದಿನ ಈ ಬೇಕಾಗಿ ಕೋರುತ್ತೇವೆ. ಈಗ ಜ್ಯೋತಿ ಪ್ರದಾನ ಕಾರ್ಯಕ್ರಮ. ಹೊತ್ತಿದೆ ನೋಡಿ ಬಾಳ ಬೆಳಗುವ ದೀವಿಗೆ, ನೀಡುವೆವು ನಿಮಗೀಗ ದೀವಿಗೆಯ, ಬೆಳಗಲಿ ಅದು ನಿಮ್ಮ ಬಾಳ ದೀಪವ, ಬದುಕಲಿ ಬೀರಲದು ಹೊಂಗಿರಣವ. ಇದು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಒಂದು ಪದ್ಯದ ಕೊಡುಗೆ. Thank you.
ದೀಪ ಬೆಳಗೋದಿಕ್ಕೆ ಅಂತೇಳಿ ಈ ರೀತಿ ಹಣತೆಯನ್ನು ಕೊಟ್ಟಿದ್ದಾರೆ. ಮಕ್ಕಳಿಗೆ ಕೊಟ್ಟಿರುವಂಥ ಡ್ರೆಸ್ಸಿಗೆ ಮ್ಯಾಚ್ ಆಗೋ ರೀತಿ ಪೇಂಟ್ ಮಾಡಿದ್ದಾರೆ. ಹಾಗೆ ಸ್ಟೋನ್ಸ್ ಎಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಇದನ್ನ. ಮಕ್ಕಳ ಭವಿಷ್ಯ ಕೂಡ ಈ ದೀಪದಂತೆ ಪ್ರಕಾಶಮಾನವಾಗಿರಲಿ, ಉಜ್ವಲವಾದ ಭವಿಷ್ಯ ಅವ್ರದ್ದಾಗಿರಲಿ, ದೀಪದಂತೆ ಬೆಳಗ್ತಾ ಇರಲಿ ಅಂತೇಳಿ ಮಕ್ಕಳ ಹತ್ರ ದೀಪವನ್ನು ಬೆಳಗಿಸಿದ್ದಾರೆ. ಅವರ ಭವಿಷ್ಯ ಕೂಡ ಇದೇ ರೀತಿ ಯಾವಾಗಲೂ ಉಜ್ವಲವಾಗಿ ಬೆಳಗ್ತಾ ಇರಲಿ ಅಂತೇಳಿ ದೀಪವನ್ನು ಬೆಳಗಿಸ್ಬಿಟ್ಟು ಟೀಚರ್ಸ್ ತುಂಬ ಚೆನ್ನಾಗಿ ಹಾಡು ಕೂಡ ಹೇಳಿದ್ರು. ಕೇಳೋದಕ್ಕೆ ತುಂಬಾ ಇಂಪಾಗಿತ್ತು. ಈ ಪರಿಸರದ ಮಧ್ಯ ಒಳ್ಳೆಯ ವಾತಾವರಣದಲ್ಲಿ ಇಂಪಾದ ಸಂಗೀತ ಕೇಳೋದಕ್ಕೆ ತುಂಬಾ ಖುಷಿ ಕೊಡ್ತು.
ಮೋಹಿನಿ ಶಾಂತಿ ಸ್ವರೂಪಿಣಿ ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ ಜ್ಯೋತಿರೂಪಿಣಿ ಜ್ಞಾನದಾಯಿನಿ. ನಿಗಮಾಗಮನುತೆ ನೀರಜಲೋಚನೆ, ನಿಗಮಾಗಮನುತೆ ನೀರಜಲೋಚನೆ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ದೀನ ಜನ ಮನೋಲ್ಲಾಸಿನಿ ವಾಣಿ, ವೀಣಾಪಾಣಿ ಪನ್ನಗವೇಣಿ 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 ಗ ಸ ಮ ಗ ದ ಮ ನಿ ದ ಸಾ ನಿ ಸ ಗ ಸ ನಿ ದ ಮ ಗ ಮ ಗ ಮ ಸ ಮ ಗ ಸ ಮ ಮ ಗ ಗ the the ಮ ಮ ನಿ ನಿ the the ಗ ಗ ಸ ನಿ ಸ ಗ ಸ ನಿ ಸ ದ ನಿ ಸ ನಿ ದ ಮ ಗ ಮ ಗ ಸ ಗ ಸ ಮ ಗ ದ ಮ ನಿ ದ ಸ ನಿ ಸ ಗ ಸ ನಿ ದ ಮ ಗ ಮ ಗ ಮ ಸ ಮ ಗ ಸ ಮ ಮ ಗ ಗ the the ಮ ಮ ನಿ ನಿ the the ಗ ಗ ಸ ನಿ ಸ ಗ ಸ ನಿ ಸ ದ ನಿ ಸ ನಿ ದ ಮ ಗ ಮ ಗ ಸ ಜ್ಯೋತಿ ರೂಪಿಣಿ ಜ್ಞಾನದಾಯಿನಿ ಶಾರದದಾಸಿ ಮನೋರಂಜನಿ ಶಾರದದಾಸಿ ಮನೋರಂಜನಿ ಜಯ ಜಯ ಭಾರತಿ ಜಯ ಜಯ ಭಾರತಿ ನಮೋ ಭಗವತಿ ನಾದರೂಪಮಯ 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 ಝೇಂಕಾರಿಣಿ ಓಂಕಾರಿಣಿ ಪನ್ನಗವೇಣಿ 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 ಗ ಸ ಮ ಗ ದ ಮ ನಿ ದ ಸಾ ನಿ ಸ ಗ ಸ ನಿ ದ ಮ ಗ ಮ ಗ ಮ ಸ ಮ ಗ ಸ ಮ ಮ ಗ ಗ the the ಮ ಮ ನಿ ನಿ the the ಗ ಗ ಸ ನಿ ಸ ಗ ಸ ನಿ ಸ ದ ನಿ ಸ ನಿ ದ ಮ ಗ ಮ ಗ ಸ ಗ ಸ ಮ ಗ ದ ಮ ನಿ ದ ಸ ನಿ ಸ ಗ ಸ ನಿ ದ ಮ ಗ ಮ ಗ ಮ ಸ ಮ ಗ ಸ ಮ ಮ ಗ ಗ the the ಮ ಮ ನಿ ನಿ the the ಗ ಗ ಸ ನಿ ಸ ಗ ಸ ನಿ ಸ ದ ನಿ ಸ ನಿ ದ ಮ ಗ ಮ ಗ ಸ ಜ್ಯೋತಿ ರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ ಜ್ಯೋತಿ ರೂಪಿಣಿ ಜ್ಞಾನದಾಯಿನಿ. ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಪ್ಪು ಕವಿಯದಂತೆ ಸದಾ ಕಾದಿದೆ. ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು, ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು, ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಪ್ಪು ಕವಿಯದಂತೆ ಸದಾ ಕಾದಿದೆ. ಕೃತಕ ದೀಪ ಕತ್ತಲಲ್ಲಿ ಕರಗಿ ಹೋಗದಂತೆ, ಸೂರ್ಯಚಂದ್ರ ತಾರೆಯಾಗಿ ಹೊಳೆದು ಬಾಳುವಂತೆ, ಕೃತಕ ದೀಪ ಕತ್ತಲಲ್ಲಿ ಕಳೆದು ಹೋಗದಂತೆ, ಸೂರ್ಯಚಂದ್ರ ತಾರೆಯಾಗಿ ಹೊಳೆದು ಬಾಳುವಂತೆ, ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಪ್ಪು ಕವಿಯದಂತೆ ಸದಾ ಕಾದಿದೆ. ಮನಕ್ಕೆ ಮುಪ್ಪು ಕವಿಯದಂತೆ ಸದಾ ಕಾದಿದೆ.
ಬರೆದಂತಹ ಒಂದು ಪದ್ಯ ನಮ್ಮ ಮಕ್ಕಳಿಗಾಗಿ. ದಿನವೆಲ್ಲ ಭುವಿಯನ್ನು ಬೆಳಗಿದ ರವಿಯು ಕಾರ್ಮೋಡದೊಳಗೆ ಸೇರಿದ ಈ ಸಮಯ ಮನದ ಪುಟಗಳಲ್ಲಿ ಮೂಡಿದೆ ಭಾವದ ಅಲೆಗಳ ಪುಂಜ. ಸಂಜೆಯ ನಡುವಿನಲ್ಲಿ ಓಲಾಡುವ ಮರದ ಎಲೆಗಳ ಸದ್ದಿನ ನಡುವಿನಲ್ಲಿ ಇದೋ ನೋಡಿ ತೂರಿ ಬರುತ್ತಿದೆ ದೀವಿಗೆಯ ಹೊಂಗಿರಣಗಳು. ಮನದ ಭಾವನೆಗಳಿಗೆ ಬೆಚ್ಚನೆಯ ಅನುಭವವ ನೀಡಿ ನಮ್ಮೆದೆಯ ಮನದ ಹಾಳೆಯಲ್ಲಿ ನಿಲ್ಲುತ್ತಿದೆ ತನ್ನದೇ ಬೆಳಕ ಬೀರಿ. ಹೊತ್ತಿದೆ ನೋಡಿ ಬಾಳ ಬೆಳಗುವ ದೀವಿಗೆ, ನೀಡುವೆವು ನಿಮಗೀಗ ದೀವಿಗೆಯ ಬೆಳಗಲಿ ಅದು ನಿಮ್ಮ ಬಾಳ ದೀಪವ.
ಬದುಕಲು ಬೀರಲದು ಹೊಂಗಿರಣವ. ಇದು ನಮ್ಮ ನಿಮ್ಮ ಮಕ್ಕಳಿಗಾಗಿ ನಾವು ಬರೆದಂತಹ ಒಂದು ಪದ್ಯ. ಜೋರಾದ ಚಪ್ಪಾಳೆ ಬಂದ್ರೆ ಮತ್ತೊಂದು ಪದ್ಯ ಬರೀಬೋದು ನಾವು. Thank you.
बोलो भारत माता की, बोलो भारत माता की, बोलो भारत माता की। जय श्री राम, जय श्री राम, जय Shri Ram. Thank you.
ರಾತ್ರಿ ಗಂಟೆ ಹತ್ತಾಗಿದ್ದರೂ ಕೂಡ ಯಾವ ಮಕ್ಕಳಿಗೂ ಮನೆಗೆ ಹೋಗೋ ಯೋಚನೆಯೇ ಇರಲಿಲ್ಲ. ಎಲ್ಲರಿಗೂ ಸ್ಕೂಲ್ ಬಿಟ್ಟು ಹೋಗಬೇಕು ಅನ್ನೋ ಒಂದು ಬೇಜಾರು, ಹಾಗೆ ಫ್ರೆಂಡ್ಸ್ ಎಲ್ಲ ದೂರ ಆಗಿಬಿಡ್ತೀವಿ ಮುಂದೆ ಅನ್ನೋ ಒಂದು ಬೇಜಾರು. ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಮಾತಾಡ್ತಾ ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಇರಬೇಕು ಅಂತ ಅಂದ್ಕೊಳ್ತಾನೆ ಇದ್ದರು. ಅವರಿಗೆ ಇವತ್ತು ಸ್ಕೂಲಿನ ಕೊನೆಯ ದಿನ ಆಗಿತ್ತು, ಮತ್ತು ಸ್ಕೂಲಿಗೆ ಹೋಗೋದಿಲ್ಲ, ಇನ್ನು ಒಂದು ವಾರದಲ್ಲಿ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗತ್ತೆ. ಅದಕ್ಕೋಸ್ಕರ ಭಾರವಾದ ಮನಸ್ಸಲ್ಲಿನೇ ಎಲ್ಲರೂ ಒಬ್ರನ್ನೊಬ್ಬರು ಮಾತಾಡ್ತಾ ಫೋಟೋ ತೆಕ್ಕೊಳ್ತಾ ಇದ್ರು. ಹೆಂಗೆ ಅನಿಸ್ತಾ ಇತ್ತು ಇವತ್ತು?
ಬೇಜಾರಾಗ್ತಿದೆ ರಾಶಿ. Last last day in this campus.
ಎಲ್ಲರನ್ನು ಬಿಟ್ಟು ಫುಲ್ ಬೇಜಾರು ಅಂತ, ಸ್ಕೂಲ್ ಬಿಟ್ಟು ಫುಲ್ ಬೇಜಾರು. ಮತ್ತೆ
ಅದೇ ಏಟ್ ಇಯರ್ಸ್ ಇಂದ ಇದೇ ಸ್ಕೂಲಲ್ಲಿ.
ಸ್ಕೂಲ್ ಎಷ್ಟೆಲ್ಲ ರೆಡಿ ಮಾಡಿದ್ದಾರೆ ನೋಡಿ.
ಅಲ್ದಾ, ರಾಶಿ ಚಂದ ರೆಡಿ ಮಾಡಿದ್ದು.
ಹೌದು, ಅಲ್ಲೂ ರಾಶಿ ಚಲೋ ಮಾಡಿದ್ದಾರೆ.
ಹೌದು, ರಾಶಿ ಚಂದ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.